ರಾಜಕಾರಣಿಗಳಿಗೆ ಸಿಗ್ತಾ ಇರುವಂತಹ ಪರ್ಕ್ಗಳೇನಿದ್ದಾವೆ, ಪೆಟ್ರೋಲ್ಗೆ ಅಂತ ಎಷ್ಟು ಖರ್ಚು, ಡ್ರೈವರ್ಗೆ ಸಂಬಳಕ್ಕೆ ಅಂತ ಎಷ್ಟು ಖರ್ಚು, ಯಾವ ಕಾರ್ ಬೇಕೋ ಅದು ಇನೋವಾದಂಥ ಕಾರ್ ತೊಗೊಳ್ಳೋದಕ್ಕೆ ಖರ್ಚು, ಅಥವಾ ಉನ್ನತ ಮಟ್ಟದಲ್ಲಿರುವಂತಹ ಅಧಿಕಾರಿಗಳಿಗೆ ಸಿಗ್ತಾ ಇರುವಂಥದ್ದು ಫ್ರೀಬಿಗಳಲ್ವಾ? ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ಜಡ್ಜ್ಗಳಿಗೆ ಸಿಗ್ತಾ ಇರುವಂತಹ ಸೌಲಭ್ಯಗಳು ಫ್ರೀಬಿಗಳಲ್ವಾ? ಹಾಗೇನಾದ್ರು ಸುಮ್ಮನೆ ಕೂತ್ಕೊಂಡು ತಿನ್ನುವಂಗಿದ್ದಿದ್ರೆ ರೈತರುಗಳು ತಾವು ಬೆಳೆದದನ್ನು ತಾವು ತಿನ್ಕೊಂಡು ಸುಮ್ಮನೆ ಇದ್ಬಿಡ್ಬೋದಿತ್ತು, ಇವ್ರವರೆಗೂ ತಲುಪಿಸ್ಬೇಕಾಗಿರಲಿಲ್ಲ ಅವರು. ಗೌರ್ಮೆಂಟ್ ಸ್ಕೂಲ್ಗಳು 50ನೇ ಇಸ್ವಿನಲ್ಲಿ ಕಟ್ಟಿದಂಥ ಗೌರ್ಮೆಂಟ್ ಸ್ಕೂಲ್ಗಳೆಲ್ಲ ಬಿದ್ದೋಗ್ತಾ ಇದ್ದಾವೆ. ಆ ಶಾಲೆಗಳನ್ನೇನಾದರೂ ಪುನರುಜ್ಜೀವನಗೊಳಿಸಿ ಒಳ್ಳೆಯ ಮಾಸ್ಟ್ರುಗಳನ್ನು, ಮೇಡಮ್ಗಳನ್ನು ಅಲ್ಲಿ ಹಾಕಿ ಶಿಕ್ಷಣ ಉದ್ಧಾರ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. 13% ಯುವ ಜನತೆ ಅನ್ಎಂಪ್ಲಾಯ್ಡ್ ಆಗಿದ್ದಾರೆ, ಅವ್ರಿಗೆ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡುವಂತಹ ಯಾವುದಾದ್ರೂ ಕೆಲಸ ಮಾಡ್ತಾ ಇದ್ದಾರಾ? ವೆಲ್ಫೇರ್ ಸ್ಟೇಟ್ ಅಂತ ಹೇಳಿದ್ಮೇಲೆ ಜನಸಾಮಾನ್ಯರಿಗೆ ಏನೆಲ್ಲ ಅಗತ್ಯಗಳಿದೆಯೋ ಅದನ್ನು ಪೂರೈಕೆ ಮಾಡುವಂಥದ್ದು ಸರ್ಕಾರಗಳ ಜವಾಬ್ದಾರಿಯಾಗಿರುತ್ತೆ. ಓಕೆ, ಸುಪ್ರೀಂ ಕೋರ್ಟು ಫ್ರೀಬೀಸ್ ಕೊಡೋದ್ರಿಂದ ಒಂದು ಪರಾವಲಂಬಿ ಜನಸಂಖ್ಯೆನ ಸೃಷ್ಟಿ ಮಾಡುತ್ತೆ, ಪ್ಯಾರಾಸೈಟ್ಗಳನ್ನ ಸೃಷ್ಟಿ ಮಾಡುತ್ತೆ ಸಮಾಜ ಅಥವಾ ಸರ್ಕಾರ ಅಂತ ಹೇಳ್ತಾ ಇದೆ. ಫ್ರೀಬೀಸ್ ಯಾರಿಗೆ ಕೊಡ್ತಾ ಇದೆ ಸರ್ಕಾರ? ಯಾವುದೇ ಸರ್ಕಾರಗಳಾಗಲಿ, ರಾಜ್ಯ ಸರ್ಕಾರ ಆಗಲಿ ಅಥವಾ ಕೇಂದ್ರ ಸರ್ಕಾರಗಳಾಗಲಿ, ಯಾವ ಜನರಿಗೆ ಫ್ರೀಬೀಸ್ ಕೊಡ್ತಾ ಇದೆ ಅಂತ ಯೋಚನೆ ಮಾಡಬೇಕಾಗತ್ತೆ. ಮತ್ತು ಫ್ರೀಬೀಸ್ ಅಂದರೆ ಏನು, ಡೆಫಿನೇಷನ್ ಏನು ಅದರದ್ದು, ಅದನ್ನು ಕೂಡ ತಿಳ್ಕೊಳ್ಬೇಕಾಗತ್ತೆ. ನಮ್ಮದು ವೆಲ್ಫೇರ್ ಸ್ಟೇಟ್ ಅಂತ ನಾವು ಹೇಳ್ತೀವಿ. ವೆಲ್ಫೇರ್ ಸ್ಟೇಟ್ ಅಂತ ಹೇಳಿದ್ಮೇಲೆ ನಮ್ಮ ಸಂವಿಧಾನದಲ್ಲೇ ಬರೆದಿದೆ ವೆಲ್ಫೇರ್ ಸ್ಟೇಟ್ ಅಂತ. ವೆಲ್ಫೇರ್ ಸ್ಟೇಟ್ ಅಂತ ಹೇಳಿದ್ಮೇಲೆ ಜನಸಾಮಾನ್ಯರಿಗೆ ಏನೆಲ್ಲ ಅಗತ್ಯಗಳಿದೆಯೋ ಅದನ್ನು ಪೂರೈಕೆ ಮಾಡುವಂಥದ್ದು ಸರ್ಕಾರಗಳ ಜವಾಬ್ದಾರಿಯಾಗಿರುತ್ತೆ. ಅಟ್ಲೀಸ್ಟ್ ಬೇಸಿಕ್ ನೆಸೆಸಿಟಿಗಳನ್ನು ಜನ ಅತ್ಯಂತ ಕಡು ಬಡತನದಲ್ಲಿರುವಾಗ ಅಥವಾ ಬಡತನದಲ್ಲಿರುವಾಗ ಅವರಿಗೆ ಬೇಸಿಕ್ ಅಗತ್ಯಗಳೇನಿರ್ತದೆ, ಮೂಲಭೂತ ಅಗತ್ಯಗಳೇನಿರ್ತವೆ, ಅವುಗಳಿಗೆ ಜನ ಸಂಕಷ್ಟ ಪಡೆದಲೇ ನೆಮ್ಮದಿಯಾಗಿ ಸ್ವಲ್ಪನಾದರೂ ಜೀವನ ಮಾಡುವಂತಹ ಒಂದು ವ್ಯವಸ್ಥೆನ ಒದಗಿಸ್ಕೊಡುವಂಥದ್ದು ಸರ್ಕಾರದ ಜವಾಬ್ದಾರಿಯಾಗಿರುತ್ತೆ. ಹೆಣ್ಮಕ್ಳಿಗೇನಾದರೂ ಫ್ರೀ ಬಸ್ ಯೋಜನೆ ಅಥವಾ 2000 ರೂಪಾಯಿ ಏನೋ ಹಣ ಕೊಡ್ತಾ ಇರುವಂಥದ್ದು ಅಥವಾ ರೇಷನನ್ನು ಕಡಿಮೆ ಬೆಲೆಗೆ ಕೊಡ್ತಾ ಇರುವಂಥದ್ದು, ಇವುಗಳನ್ನು ಮಾತ್ರ ಫ್ರೀ ಬಿ ಅಂತಾರೆ ಹೊರತು ರಾಜಕಾರಣಿಗಳಿಗೆ ಸಿಗ್ತಾ ಇರುವಂತಹ ಪರ್ಕ್ಗಳೇನಿದ್ದಾವೆ, ದಿನನಿತ್ಯಕ್ಕೆ ಅವ್ರಿಗೆ ಇಷ್ಟು ರೂಪಾಯಿ ಖರ್ಚು, ಅವ್ರಿವ್ರಿಗೆ ಕಾಫಿ ಕುಡ್ಸೋಕ್ಕೆ ಅಂತ ಖರ್ಚು, ಅವರಿಗೆ ವಾಹನಕ್ಕೆ ಪೆಟ್ರೋಲ್ಗೆ ಅಂತ ಎಷ್ಟು ಖರ್ಚು, ಡ್ರೈವರ್ಗೆ ಸಂಬಳಕ್ಕೆ ಅಂತ ಎಷ್ಟು ಖರ್ಚು, ಯಾವ ಕಾರ್ ಬೇಕೋ ಅದು ಇನೋವಾದಂಥ ಕಾರ್ ತೊಗೊಳ್ಳೋದಕ್ಕೆ ಖರ್ಚು, ಅವರಿಗೆ ಮನೆಯಲ್ಲಿ ಇರೋದಕ್ಕೆ ಮನೆ ಫ್ರೀ ಮನೆ ಕೊಡುವಂತಹ ಖರ್ಚು, ಅವರಿಗೆ ಫ್ರೀ ರೇಷನ್ ಕೊಡುವಂಥ ಖರ್ಚು, ಅವರಿಗೆ ಫ್ರೀ ಎಲೆಕ್ಟ್ರಿಸಿಟಿ ಕೊಡುವಂಥ ಖರ್ಚು, ಫ್ರೀ ಇಂಟರ್ನೆಟ್ ಕೊಡುವಂಥ ಖರ್ಚು, ಲ್ಯಾಪ್ಟಾಪ್ ತೊಗೊಳ್ಳೋದಕ್ಕೆ ಕೊಡುವಂಥ ಇನ್ಸೆಂಟಿವ್ಗಳು, ಇವುಗಳನ್ನೆಲ್ಲ ಏನಂತ ಕರೆಯೋದು? ಅವು ಫ್ರೀ ಬಿ ಅಲ್ವಾ? ರಾಜಕಾರಣಿಗಳದ್ದು ಒಂದು ಪಾರ್ಟು. ಇನ್ನು IAS ಅಧಿಕಾರಿಗಳು ಅಥವಾ ಉನ್ನತ ಮಟ್ಟದಲ್ಲಿರುವಂತಹ ಅಧಿಕಾರಿಗಳಿಗೆ ಸಿಗ್ತಾ ಇರುವಂಥದ್ದು ಫ್ರೀ ಬಿಗಳಲ್ವಾ? ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ಜಡ್ಜ್ಗಳಿಗೆ ಸಿಗ್ತಾ ಇರುವಂತಹ ಸೌಲಭ್ಯಗಳು ಫ್ರೀ ಬಿಗಳಲ್ವಾ? ಅವರಿಗೆ ಕಡಿಮೆ ಅಂತ ಅಂದ್ರೂ 2.5 ಲಕ್ಷದಿಂದ ಹಿಡಿದು 4 ಲಕ್ಷದವರೆಗೂ ಒಂದು ತಿಂಗಳಿಗೆ ಸುಪ್ರೀಂ ಕೋರ್ಟ್ ಜಡ್ಜ್ಗಳಿಗೆ ಸಿಗತ್ತೆ ಸಂಬಳ ಮತ್ತು ಸೌಲಭ್ಯ ಎರಡೂ ಸೇರಿಸಿ. ಅವರಿಗೆ ಕಾರು, ಕಾರಿಗೆ ಡ್ರೈವರು, ಕಾರಿಗೆ ಪೆಟ್ರೋಲು, ಮನೆ HRA ಸಿಗುತ್ತೆ, ಹೌಸ್ ರೆಂಟ್ ಅಲವೆನ್ಸಸ್, ಮತ್ತು ಬೇರೆ ಖರ್ಚಿಗೇನು ಬೇಕೋ ಅದಕ್ಕೊಂದು 35-40 ಸಾವಿರ ರೂಪಾಯಿ ತಿಂಗ್ಳಿಗೆ ಸಿಗತ್ತೆ ಸಂಬಳ ಅಲ್ದಲೇ. ಸೊ ಎಲ್ಲ ಸೇರಿ ಅವ್ರಿಗೂ ಒಂದು 3-3.5 ಲಕ್ಷ ಸಂಬಳ ಸಿಗತ್ತೆ. 3-3.5 ಲಕ್ಷ ಸಂಬಳ ತಗೊಳ್ಳುವಂತಹ ಸುಪ್ರೀಂ ಕೋರ್ಟ್ ಜಡ್ಜ್ಗಳು 30,000 ರೂಪಾಯಿನೂ ಸಂಪಾದನೆ ಮಾಡೋಕ್ಕಾಗ್ದಲೇ ಇರುವಂತಹ ಮಹಿಳೆಯರು ಅಥವಾ ಬಡತನದಲ್ಲಿರುವಂತಹವರು, BPL ನಲ್ಲಿರುವಂಥವರು ಗೆ ಸಿಗುವಂತಹ ಸೌಲಭ್ಯಗಳನ್ನು ಫ್ರೀ ಬಿ ಇದನ್ನು ಕೊಟ್ಬಿಟ್ರೆ ಅವರು ಕೆಲಸ ಮಾಡೋದಿಲ್ಲ ಅನ್ನುವಂತಹ ಒಂದು ಕೆಟ್ಟ ಕಲ್ಪನೆ ಇಟ್ಕೊಂಡು ಮಾತಾಡ್ತಾ ಇರುವಂಥದ್ದು ನಮ್ಮ ದೇಶದ ದುರದೃಷ್ಟ. ಸಾಮಾನ್ಯ ಜನರಿಗೆ ಮೂಲಭೂತ ಸೌಲಭ್ಯಗಳು ಸ್ವಲ್ಪ ಆರಾಮವಾಗಿ ಸಿಕ್ಕಿದ್ರೆ ಅದ್ರ ನೆಕ್ಸ್ಟ್ ಲೆವೆಲ್ನ ಬಗ್ಗೆ ಯೋಚನೆ ಮಾಡ್ತಾರೆ. ಮಕ್ಕಳ ಎಜುಕೇಷನ್ನ ಇನ್ನೂ ಸ್ವಲ್ಪ ಉನ್ನತ ಮಟ್ಟಕ್ಕೆ ಏರಿಸುವಂಥದ್ದು, ಅಥವಾ ತಮ್ಮ ಜೀವನ ಮಟ್ಟವನ್ನು ಆರೋಗ್ಯದ ವಿಷಯದಲ್ಲಾಗಲಿ ಆಹಾರದ ವಿಷಯದಾಗಲಿ ಇನ್ನು ಸ್ವಲ್ಪ ಉನ್ನತ ಮಟ್ಟಕ್ಕೆ ಏರಿಸ್ಕೊಳ್ಳುವಂಥ ಕೆಲಸ ಮಾಡ್ತಾರೆ ಹೊರತು ಯಾರೋ ಕೊಡ್ತಾ ಇದ್ದಾರೆ ಅಂದ್ಬಿಟ್ಟು ಸುಮ್ಮನೆ ಕೂತ್ಕೊಂಡು ಯಾರೂ ತಿನ್ನೋದಿಲ್ಲ. ಹಾಗೇನಾದ್ರು ಸುಮ್ಮನೆ ಕೂತ್ಕೊಂಡು ತಿನ್ನುವಂಗಿದ್ದಿದ್ರೆ ರೈತರುಗಳು ತಾವು ಬೆಳೆದದನ್ನು ತಾವು ತಿನ್ಕೊಂಡು ಸುಮ್ಮನೆ ಇದ್ಬಿಡ್ಬೋದಿತ್ತು, ಇವ್ರವರೆಗೂ ತಲುಪಿಸ್ಬೇಕಾಗಿರಲಿಲ್ಲ ಅವರು. ರೈತಾಪಿ ವರ್ಗ, ಕೃಷಿ ಮಾಡೋರು, ಕೃಷಿ ಕಾರ್ಮಿಕರು ಮತ್ತು ಇತರ ಕಾರ್ಮಿಕರ ಬಗ್ಗೆ ಇವರು ಈ ಕೆಲಸ ಈ ಥರ ಮಾತಾಡ್ತಾ ಇರೋದಲ್ವಾ, ಪರಾವಲಂಬಿಗಳನ್ನಾಗಿ ಮಾಡಿಬಿಡ್ತಾರೆ ಅಂತ ಅಂದ್ಬಿಟ್ಟು. ಅತಿ ಹೆಚ್ಚಿನ ಪರಾವಲಂಬಿಗಳು ಈ ಹೆಚ್ಚು ಸಂಬಳ ತಗೊಳ್ಳುವಂತಹ ಹುದ್ದೆನಲ್ಲಿರುವಂಥವ್ರು. ಅಂತಹ ದೊಡ್ಡ ಕಾಂಟ್ರಿಬ್ಯೂಷನ್ ಏನು ಸಿಗ್ತಾ ಇಲ್ಲ ಅವ್ರುಗಳಿಂದ. ಏನಂತಹ ಒಳ್ಳೆ ಜಡ್ಜ್ಮೆಂಟ್ಗಳು ಸಿಗ್ತಾ ಇದೆ ಸುಪ್ರೀಂ ಕೋರ್ಟ್ ಹೈಕೋರ್ಟ್ಗಳಿಂದ ನಮಗೆ? ಏನಂತಹ ಒಳ್ಳೆ ಲಾ ಆ್ಯಂಡ್ ಆರ್ಡರ್ ಸಿಸ್ಟಮ್ ಸಿಗ್ತಾ ಇದೆ ನಮಗೆ IAS IPS ಆಫೀಸರ್ಗಳಿಂದ? ಏನಂತಹ ಒಳ್ಳೆ ಲೆಜಿಸ್ಲೇಷನ್ಗಳಾಗಲಿ ಅಥವಾ ಅಡ್ಮಿನಿಸ್ಟ್ರೇಷನ್ ಆಗಲಿ ಸಿಗ್ತಾ ಇದೆ ನಮಗೆ ಈ ರಾಜಕಾರಣಿಗಳಿಂದ? ದೇಶ ಅಧೋಗತಿಗಿಳಿತಾ ಇದೆ. ಕೇಂದ್ರ ಸರ್ಕಾರಗಳಾಗಲಿ ರಾಜ್ಯ ಸರ್ಕಾರಗಳಾಗಲಿ ಯಾವೂ ಕೂಡ ತಮ್ಮ ತಮ್ಮ ರಾಜ್ಯನ ತಮ್ಮ ದೇಶನ ಉದ್ಧಾರ ಮಾಡುವಂತಹ ಯಾವುದೇ ಕೆಲಸ ಮಾಡ್ತಾ ಇಲ್ಲ. ಅನ್ನೆಸೆಸರಿ ಖರ್ಚು ಎಲ್ಲಿ ಮಾಡಬೇಕೋ ಅಲ್ಲಿ ಅನ್ನೆಸೆಸರಿ ಖರ್ಚು ಮಾಡಿಕೊಂಡು ಅದರಿಂದ ಬಿಲ್ ಪಾಸ್ ಮಾಡಿಸ್ಕೊಂಡು ಅದರಿಂದ ಹಣ ತಗೊಳ್ಳೋದನ್ನು ನೀವು ನೋಡ್ತಾ ಇದ್ದಾರೆ ಹೊರತು ದೇಶ ಉದ್ಧಾರ ಆಗಲಿಕ್ಕೆ ಜನರಿಗೆ ಯುವಜನತೆ 13% ಯುವಜನತೆ ಅನ್ಎಂಪ್ಲಾಯ್ಡ್ ಆಗಿದ್ದಾರೆ, ಅವ್ರಿಗೆ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡುವಂತಹ ಯಾವುದಾದ್ರೂ ಕೆಲಸ ಮಾಡ್ತಾ ಇದ್ದಾರಾ? ಗೌರ್ಮೆಂಟ್ ಸ್ಕೂಲ್ಗಳು 50ನೇ ಇಸ್ವಿನಲ್ಲಿ ಕಟ್ಟಿದಂಥ ಗೌರ್ಮೆಂಟ್ ಸ್ಕೂಲ್ಗಳೆಲ್ಲ ಬಿದ್ದೋಗ್ತಾ ಇದ್ದಾವೆ. ಆ ಶಾಲೆಗಳನ್ನೇನಾದರೂ ಪುನರುಜ್ಜೀವನಗೊಳಿಸಿ ಒಳ್ಳೆಯ ಮಾಸ್ಟ್ರುಗಳನ್ನು ಮೇಡಮ್ಗಳನ್ನು ಅಲ್ಲಿ ಹಾಕಿ ಶಿಕ್ಷಣ ಉದ್ಧಾರ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರಾ? ಏನು ಮಾಡ್ತಾ ಇದ್ದಾರೆ ಇವರು? ಸೊ ಯಾವುದೇ ರೀತಿಯ ಒಳ್ಳೆ ಕಾಂಟ್ರಿಬ್ಯೂಷನ್ ಮಾಡ್ದಲೇ ಇಷ್ಟು ದೊಡ್ಡ 3 ಲಕ್ಷ 4 ಲಕ್ಷ ಸಂಬಳ ತಗೊಂಡು ಜೀವನ ಮಾಡ್ತಾ ಇರುವಂತಹ ಸುಪ್ರೀಂ ಕೋರ್ಟ್, ಹೈಕೋರ್ಟ್ ಜಡ್ಜ್ಗಳು, ರಾಜಕಾರಣಿಗಳು, ಇದನ್ನು ಮತ್ತು IAS IPS ಆಫೀಸರ್ಗಳು ಇಂತಹ ಸಣ್ಣ ಸೌಲಭ್ಯ, ಮೂಲಭೂತ ಸೌಲಭ್ಯಗಳನ್ನು ಫ್ರೀಬಿಗಳು, ಇದರಿಂದ ಜನ ಪರಾವಲಂಬಿಗಳಾಗೋಗ್ತಾರೆ, ಸೋಮಾರಿಗಳಾಗೋಗ್ತಾರೆ ಅಂತ ಮಾತಾಡೋ ಅಂಥದ್ದು ಬಹಳ ಕೆಟ್ಟ ಒಂದು ಸಂಸ್ಕೃತಿ ಅಂತ ನಾವು ಹೇಳ್ಬೋದು. 2013ರಲ್ಲಿ Balaji Subramanian versus State of Tamil Nadu
eedina.com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ಅನ್ನುವಂತಹ ಒಂದು ಕೇಸ್ನಲ್ಲಿ India is a welfare state, Article 44 ಕೆಳಗಡೆ ಭಾರತದ ಆಡಳಿತ ವಹಿಸ್ಕೊಂಡಿರುವಂತಹ ಸರ್ಕಾರಗಳು, ರಾಜ್ಯ ಸರ್ಕಾರಗಳಾಗಲಿ ಕೇಂದ್ರ ಸರ್ಕಾರಗಳಾಗಲಿ, ಈ ಆರ್ಟಿಕಲ್ 44ನ ಪ್ರಕಾರ ಜನಸಾಮಾನ್ಯರಿಗೆ ಮೂಲಭೂತ ಸೌಲಭ್ಯಗಳಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗದಲ್ಲೇ ಇರೋಂಗೆ ನೋಡ್ಕೊಳ್ಬೇಕು, ಆಡಳಿತ ನಡೆಸಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳುತ್ತೆ. ಅದೇ 2022ರಲ್ಲಿ ಮತ್ತೆ ವೆಲ್ಫೇರಿಸಮ್ ಬಗ್ಗೆ, ಫ್ರೀ ಬಿ ಬಗ್ಗೆ ವಾದ ವಿವಾದ ನಡೆಯುತ್ತೆ. ಮತ್ತು ಇವತ್ತಿಗೂ 2025 ಬಂತು, ಫ್ರೀ ಬಿ ಅನ್ನುವಂಥದ್ದನ್ನು ಏನೋ ಬಹಳ ಕೆಟ್ಟ ಒಂದು ಕಲ್ಚರ್ ಅನ್ನೋ ರೀತಿಯಲ್ಲಿ ಸುಪ್ರೀಂ ಕೋರ್ಟು ಮಾತಾಡ್ತಾ ಇದೆ. ಬೇರೆ ಬೇರೆ ದೇಶಗಳಲ್ಲಿ ಅವರು ಹೋಗಿ ನೋಡ್ಕೊಂಡು ಬಂದಿರ್ತಾರೆ, ಜುಡಿಷಿಯರಿ ಹೇಗಿರುತ್ತೆ, ಏನೋ ಸ್ಟೇಟ್ ಅಡ್ಮಿನಿಸ್ಟ್ರೇಷನ್ ಹೇಗಿರುತ್ತೆ, ಲಾ ಆ್ಯಂಡ್ ಆರ್ಡರ್ ಸಿಸ್ಟಮ್ ಹೇಗಿರುತ್ತೆ, ಇವುಗಳೆಲ್ಲ ಬೇರೆ ಬೇರೆ ದೇಶಗಳಲ್ಲಿ ಹೇಗೆ ನಡೀತಾ ಇದೆ ಅನ್ನುವಂಥದ್ದು ಸುಪ್ರೀಂ ಕೋರ್ಟ್ ಜಡ್ಜ್ಗಳ ಗಮನದಲ್ಲಿರುತ್ತೆ. ಎಷ್ಟೋ ದೇಶಗಳಲ್ಲಿ ಪ್ರಯಾಣವನ್ನು ಎಲ್ಲರಿಗೂ ಏನೋ ಉಚಿತವಾಗಿ ಕೊಡ್ತಿರ್ತಾರೆ. ಯಾವುದೇ ರೀತಿಯಲ್ಲಿ ಮಾನವ ಹಕ್ಕುಗಳ ಉಲ್ಲಂಘನೆ ಆಗದಲೇ ಇರೋ ರೀತಿಯಲ್ಲಿ ಅವರ ಜನಗಳು, ಪ್ರಜೆಗಳು ಜೀವನ ಮಾಡೋ ರೀತಿಯಲ್ಲಿ ದೇಶಗಳು ನೋಡ್ಕೊಳ್ತಾ ಇರ್ತವೆ. ಶಿಕ್ಷಣ ಉಚಿತವಾಗಿ ಕೊಡೋದಾಗಲಿ, ಆರೋಗ್ಯ ಉಚಿತವಾಗಿ ಕೊಡೋದಾಗಲಿ, ಅಥವಾ ಆಹಾರ, ಒಳ್ಳೆ ನ್ಯೂಟ್ರಿಷಿಯಸ್ ಫುಡ್ ಪ್ರತಿಯೊಂದು ಮಗುವಿಗೂ ಕೂಡ, ಪ್ರತಿಯೊಂದು ವ್ಯಕ್ತಿಗೂ ಕೂಡ ಸಿಗುವಂಗೆ ನೋಡ್ಕೊಳ್ಳುವಂಥದ್ದು ಆ ದೇಶದ ಆಡಳಿತದ ವ್ಯವಸ್ಥೆಯಲ್ಲಿ ಹಾಸುಹೊಕ್ಕಾಗಿರೋದನ್ನು ಇವರು ನೋಡಿದ್ದಾರೆ ಸಾಕಷ್ಟು ದೇಶಗಳಲ್ಲಿ. ಅದನ್ನು ನೋಡ್ಕೊಂಡು ಬಂದೂ ಕೂಡ ಸಣ್ಣ ಪುಟ್ಟ ಸೌಲಭ್ಯಗಳನ್ನು ಸರ್ಕಾರ ಕೊಡೋದನ್ನು ಫ್ರೀ ಬಿ ಅಂತ ಟೀಕಿಸೋದ್ರಲ್ಲಿ ಯಾವ ಅರ್ಥನೂ ಕಾಣಿಸೋದಿಲ್ಲ. ಇದರಲ್ಲಿ Supreme Court, the so called Supreme Court ಜಡ್ಜ್ಗಳ ಸಂಕುಚಿತ ಮನೋಭಾವ ಕಾಣ್ತಾ ಇದೆಯೇ ಹೊರತು ಅವರ ನ್ಯಾಯಯುತವಾದಂತಹ, ಔಚಿತ್ಯಪೂರ್ಣವಾದಂತಹ ಒಂದು ತೀರ್ಮಾನ ಇಲ್ಲಿ ಕಾಣಿಸ್ತಾ ಇಲ್ಲ ನಮಗೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.